ಕೋಪ ಆಧ್ಯಾತ್ಮಿಕ ಜೀವನಕ್ಕೆ ತೊಡಕು: ಶ್ರೀಮತಿ ಜಿ ಯಶೋದಾ ಪ್ರಕಾಶ್. ಆಧ್ಯಾತ್ಮಿಕ ಜೀವನಕ್ಕೆ ಅತಿಯಾದ ಕೋಪ ಒಳ್ಳೆಯದಲ್ಲ ಎಂದು ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋದಾ ಪ್ರಕಾಶ್ ತಿಳಿಸಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ಮಾಡ್ತಾ ಮಾತನಾಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ಶ್ರೀಮತಿ ಲೀಲಾವತಿ ಬಸವರಾಜ್, ಸುಧಾಮಣಿ, ಗೀತಾಲಕ್ಷ್ಮಿ, ರಶ್ಮಿ ವಸಂತ್, ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ್, ರಶ್ಮಿ ರಮೇಶ್, ಶೈಲಜಾ, ಕೃಷ್ಣವೇಣಿ, ಸಂಗೀತಾ, ನಾಗರತ್ನಮ್ಮ, ಶಾರದಮ್ಮ, ವೀರಮ್ಮ, ಕವಿತಾ, ಗುರುಮೂರ್ತಿ, ಯತೀಶಂ ಸಿದ್ದಾಪುರ್, ಸರಸ್ವತಿ, ಭ್ರಮರಾಂಬ, ದ್ರಾಕ್ಷಾಯಣಿ, ಮಂಗಳ ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಈ ಹುಚ್ಚಿ ನನ್ನನ್ನು ಕೊಂದು ಬಿಡುತ್ತಾಳೆ ಎಂದು ಗಟ್ಟಿಯಾಗಿ ಕೂಗಿಕೊಂಡರು. ಮರುಕ್ಷಣದಲ್ಲೇ ಹೊರಗಡೆಯಿಂದ ವರದ ಬ್ರಹ್ಮಚಾರಿಗಳು ಗಾಬರಿಯಿಂದ ಓಡಿ ಬಂದು ಓಡಿ ಬಂದರು. ನೋಡುತ್ತಾರೆ, ಹುಚ್ಚಿ ಇನ್ನೇನು ಶ್ರೀಮಾತೆಯವರನ್ನು ಉರಿಯುವ ಸೌದೆಯಿಂದ ಬಡಿಯುವುದರಲ್ಲಿದ್ದಾಳೆ. ಶ್ರೀ ಶಂಕರಾಚಾರ್ಯರನ್ನು ಕಪಾಲಿಕರು ಬಲಿ ಕೊಡುವ ವೇಳೆಗೆ ಸರಿಯಾಗಿ ಅವರ ಶಿಷ್ಯರಾದ ಪದ್ಮಪಾದರು ನರಸಿಂಹಾವೇಶದಿಂದ ಬಂದು ತಪ್ಪಿಸಿದಂತೆ ವರದ ಬ್ರಹ್ಮಚಾರಿಗಳು ಓಡಿ ಬಂದು ಕಣ್ಣು ಮುಚ್ಚಿ ತೆರೆಯುವುದರಲ್ಲಿ ಮುನ್ನುಗ್ಗಿ ಆ ಕಟ್ಟಿಗೆಯನ್ನು ಕಿತ್ತುಕೊಂಡು ಹುಚ್ಚಿಯನ್ನು ಗೇಟಿನಾಚೆಗೆ ಓಡಿಸಿಬಿಟ್ಟರು. ನೋಡಿ, ಎಷ್ಟು ಒಂದು ಅವರಿಗೆ ಕೋಪ, ಸಿಟ್ಟು, ಏನು ಮಾಡ್ತೀವಂದ್ರೆ ಪರಿವೇ ಇರಲ್ಲ. ಅದಕ್ಕೆ ಸಿಟ್ಟು ಬಂದಾಗೆ ಏನಾದ್ರೂ ಮಾಡಿದ್ರೆ ಅದು ಮುಂದೆ ಸಿಗಲ್ಲ. ಅದು ಸಿಟ್ಟು ಬಂದ ಕೋಪ ಬಂದಾಗೆ ತಾಳ್ಮೆ ಇರಲಿ. ಸಿಟ್ಟು ಬಂದಾಗ ಮೂಗು ಕೊಯ್ಕೊಂಡ್ರೆ ಮತ್ತೆ ಬರುತ್ತಾ ಅಂತಾರಲ್ಲ, ಆ ಥರ ಸಿಟ್ಟಿನ ನಾವು ಏನು ಮಾಡ್ತೀವೋ ಗೊತ್ತಿರಲ್ಲ. ಈಗ ಇವಳುನು ಅದೇ ಮಾಡ್ಬಿಟ್ಲು. ಅವ್ರು ಯಾವ್ದು ರಿಯಾಕ್ಷನ್ ಮಾಡಲಿಲ್ಲ. ಏನು ಮಾಡಲಿ ಅಂದ್ಲು. ಒಲೆ ಮೇಲೆ ಕಟ್ಟಿಗೆ ಒಲೆ ಯಾವಾಗೆಲ್ಲ ಉರಿತಾ ಇದ್ದು ಕಟ್ಟಿಗೆ ತಗೊಂಡ್ಬಿಟ್ಟು ನೀನು ಅಂದರೆ ರೂಮ್ ರೂಮ್ ಇರಲ್ಲ, ಗುಡಿಸ್ಲು ಅಷ್ಟೇ. ಶ್ರೀಮಾತೆಯರ ಮನೆ ಇಷ್ಟೇ, ಈ ಥರ ಗುಡಿಸ್ಲು. ಇದರಲ್ಲೇ ಮತ್ತೆ ಒಂದ್ರಲ್ಲಿ ಅಡುಗೆ ಮಾಡ್ತಿದ್ದಾರೆ ಒಂದು ಮೂಲೆಯಲ್ಲಿ, ಅಲ್ಲೇ ಕಟ್ಟಿಗೆ ತಗೊಂಡು ಹೊಡಿಯಕ್ಕೆ ಹೋದ್ಲು. ಆ ನೆನಪು ಮಾಡ್ಕೊಂಡು ಎಲ್ಲೋ ಹೋಗಿದ್ದಾರೆ, ನನ್ನ ಅತ್ತಿಗೆ ಶ್ರೀಮಾತೆಯರೇ ಏನೋ ಮಾಡ್ಬಿಟ್ಟಿದ್ದಾರೆ ಅವನಿಗೆ ಅಂತ ಅವಳ ಮನ್ಸಿಗೆ ಬಂತು. ಅಲ್ಲಿ ಪಕ್ಕದಲ್ಲಿ ಕೆರೆ ಇತ್ತಂತೆ, ಅದ್ರ ಹೆಸರು ಬಾಂಡು ಜೈ ಪುಕ್ರ, ಅಂದ್ರೆ ಬ್ಯಾನರ್ಜಿಯ ಕೆರೆ ಅಂತಾರಂತೆ. ಅಲ್ಲೋಗ್ಬಿಟ್ಟು ಎಲ್ಲೋ ನೀರ್ನಲ್ಲಿ ಮುಳುಗಿಸಿ ಸಾಯಿಸ್ಬಿಟ್ಟಿದ್ದಾರೆ ಅಂತ ತಾನೇ ಎಳೆದು ಬಿಟ್ಟಾಳ ಕೆರೆಗೆ ಒಳಗೆ. ಎಲ್ಲಿ ನೋಡಿದ್ರು ಅಳಿಯ ಕಾಣ್ಲಿಲ್ಲ. ಮತ್ತೆ ಹಂಗೆ ಅದೇ ಒದ್ದೆ ಬಟ್ಟೆಗೆ ಬಂದು ಅತ್ತಿಗೆನ ಗದರಿಸ್ತಾಳೆ, ಎಲ್ಲಿ ನನ್ನ ಅಳಿಯ ಸತ್ತೋಗ್ಬಿಟ್ಟಿದ್ದಾನೆ ಇಲ್ಲ ಅಂತ ಹೇಳ್ಬಿಟ್ಟು. ಈಗ ಏನು ಮಾಡುವುದು ಎಂದು ಗೋಳಾಡಲಾರಂಭಿಸಿದಳು. ಅವಳು ಬಂದು ಹೇಳಿದ್ದನ್ನು ನೋಡಿದರೆ ಅದು ಕೇವಲ ಹುಚ್ಚಿಯ ಗಳುಗುವಿಕೆ ಎಂದು ಅನ್ವಯಿಸಲು ಸಾಧ್ಯವೇ ಇರಲಿಲ್ಲ. ಅದೂ ಅಲ್ಲದೆ ಇಂಥ ಗಂಭೀರ ಪರಿಸ್ಥಿತಿಯಲ್ಲಿ ಇವಳು ಹೇಳಿದ್ದು ನಿಜವೋ ಸುಳ್ಳೋ ಎಂದು ಆಲೋಚನೆ ಮಾಡುವ ವ್ಯವಧಾನ ಯಾರಿಗಿರುತ್ತದೆ? ಶ್ರೀಮಾತೆಯವರು ಗಾಬರಿಯಿಂದ ತಕ್ಷಣವೇ ಎಲ್ಲರನ್ನೂ ಬರಮಾಡಿಕೊಂಡು ನಡೆದ ಅನಾಹುತದ ವಿಷಯವನ್ನು ತಿಳಿಸಿದರು. ಅದನ್ನು ಕೇಳಿ ಒಬ್ಬ ಭಕ್ತ ಆಶ್ಚರ್ಯದಿಂದ, ಅಮ್ಮ, ಮನ್ಮಥ ಕೆರೆಯಲ್ಲಿ ಮುಳುಗಿದ ಅಂತ ಯಾರು ಹೇಳಿದರು? ಅವನು ಅಲ್ಲಿ ಚಿಲ್ಲರೆ ಅಂಗಡಿಯಲ್ಲಿ ಕುಳಿತುಕೊಂಡು ಇಸ್ಪೀಟ್ ಆಡುತ್ತಿದ್ದಾನೆ.
ನಾನು ಈಗ ತಾನೇ ನೋಡಿದೆ ಎಂದ. ಹೇಗಿದೆ ತಮಾಷೆ? ಹಾಗೆ ಶ್ರೀಮಾತೆಯವರೆಂದರು, ಹೌದೇ, ಓಡು ಓಡು, ಬೇಗ ಹೋಗಿ ಕರೆದುಕೊಂಡು ಬಾ ಅವನನ್ನು. ಮನ್ಮಥ ತಕ್ಷಣ ಬಂದ. ಅವನನ್ನು ನೋಡಿ ಎಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಟ್ಟರು. ಇವಳು ಹೇಳಿ ಕೇಳ್ಬಿಟ್ರೆ ನಿಜವಾಗ್ಲೂ ನಡೆದು ಬಿಟ್ಟೈತೆ ಅಲ್ಲಿ ಘಟನೆ ಅನ್ನೋ ತರ ಆಗ್ಬಿಟ್ಟಿತ್ತು. ಶ್ರೀಮಾತರನ್ನು ಗಾಬರಿಗೊಂಡ್ಬಿಟ್ರು. ಹೋಗ್ರಿ ಎಲ್ಲರನ್ನೂ ಕರೆಸ್ಬಿಟ್ಟು ಹೋಗ್ರಿ ಮನ್ಮಥ ನೋಡ್ಕೊಂಬ ಅಂದ್ರೆ ಪಾಪ ಒಬ್ಬ ಹೇಳ್ದ. ಆಗೆಲ್ಲ ಹಳ್ಳಿಗಳಲ್ಲೆಲ್ಲ ಎಲ್ಲೆಲ್ಲಿ ಜಾಗ ಇರುತ್ತೋ ದೇವಸ್ಥಾನದಲ್ಲಿ ಒಂದೊಂದು ಕಟ್ಟೆ ಮೇಲೆ ಕುತ್ಕೊಂಡು ಈ ತರ ಆಡೋದೇ ಕೆಲಸ. ಪಾಪ ಅವನು ಅಲ್ಲಿ ಅದಾಡ್ಕೊತ ಕೂತಿದ್ನಂತೆ. ಆ ಒಬ್ಬನು ಹೇಳ್ದ, ಇಲ್ಲ ಅಮ್ಮ ಅಲ್ಲ ಇದ್ದಾನೆ, ಕರೆದ್ ಬರೋಗು ಅಂದ್ರೆ ಕರೆದ್ ಬಂದ ಅವನು. ಎಲ್ಲರಿಗೂ ಸಮಾಧಾನ ಆಯ್ತು, ಬದುಕಿದ್ದಾನಲ್ಲ ಅಂತ. ಎಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಟ್ಟರು. ಆದರೆ ಸುರಬಾಲೆ ಮಾತ್ರ ಸಂತೋಷ ಪಡುವುದರ ಮೊದಲು ಶ್ರೀಮಾತೆಯವರನ್ನು ಇನ್ನಷ್ಟು ಬೈದಳು. ಯಾರನ್ನಾದರೂ ಬೈಯುವುದಕ್ಕೆ ಹುಚ್ಚರಿಗೆ ಕಾರಣ ಗೀರಣ ಬೇಕೇ? ಆಕೆಗೆ ಶ್ರೀಮಾತೆಯವರ ಮೊದಲೇ ಶ್ರೀಮಾತೆಯವರ ಮೇಲೆ ಮೊದಲೇ ಕೋಪ ಕೆರಳಿ ಬಿಟ್ಟಿತ್ತು. ಅದನ್ನು ಹೇಗಾದರೂ ತೀರಿಸಿಕೊಳ್ಳಲು ಅವಳೊಂದು ನೆಪ ಹುಡುಕುತ್ತಿದ್ದಳು ಅಷ್ಟೇ.